ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಕಾರ್ತಿಕ ಅಮಾವಾಸ್ಯೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತವಾಗೂ ಹತ್ತೊಂಬತ್ತನೇ ತಾರೀಕಲ್ಲ, ಇಪ್ಪತ್ತನೇ ತಾರೀಕು. ಯಾವ ಮುಹೂರ್ತದಲ್ಲಿ ಇರುತ್ತೆ, ಎಷ್ಟೊತ್ತವರೆಗೂ ಇರುತ್ತೆ ಅಮಾವಾಸ್ಯೆ, ಹಾಗೆ ಅಮಾವಾಸ್ಯೆಯ ಮಹತ್ವ ಏನು, ಕಾರ್ತಿಕ ಅಮಾವಾಸ್ಯೆಯ ಮಹತ್ವ, ಮಂತ್ರಗಳೇನು, ಪೂಜಾ ವಿಧಾನ ಎಲ್ಲ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ಕಾರ್ತಿಕ ಅಮಾವಾಸ್ಯೆ ಅಥವಾ ಚಟ್ಟಿ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಕಾರ್ತಿಕ ಅಮಾವಾಸ್ಯೆಯನ್ನು ನವೆಂಬರ್ ಹತ್ತೊಂಬತ್ತರಂದು, ಇನ್ನು ಕೆಲವೆಡೆ ನವೆಂಬರ್ ಇಪ್ಪತ್ತರಂದು ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಕಾರ್ತಿಕ ಅಮಾವಾಸ್ಯೆಯ ಪೂಜೆಗೆ ಶುಭ ಮುಹೂರ್ತ, ಮಹತ್ವ, ಅಮಾವಾಸ್ಯೆಯ ಪೂಜೆ ಮತ್ತು ಮಂತ್ರಗಳನ್ನು ಇಲ್ಲಿವೆ. ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಹದಿನೈದನೇ ದಿನದಂದು ಅಮಾವಾಸ್ಯೆ ಬರುತ್ತದೆ ಮತ್ತು ಈ ತಿಂಗಳ ಕಾರ್ತಿಕ ಅಮಾವಾಸ್ಯೆಯನ್ನು ಕೆಲವೆಡೆ ನವೆಂಬರ್ ಹತ್ತೊಂಬತ್ತರಂದು ಬುಧವಾರ ಮತ್ತು ಇನ್ನು ಕೆಲವೆಡೆ ನವೆಂಬರ್ ಇಪ್ಪತ್ತರಂದು ಗುರುವಾರ ಆಚರಿಸಲಾಗುತ್ತದೆ. ಈ ಅಮಾವಾಸ್ಯೆಯನ್ನು ಆಗನ್ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಇದನ್ನು ಪೂರ್ವಜನರನ್ನು ಗೌರವಿಸಲು, ಪೂಜೆ ಮಾಡಲು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಜನರು ತಮ್ಮ ಪೂರ್ವಜರನ್ನು ಸಮಾಧಾನಪಡಿಸಲು ವಿವಿಧ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಆಚರಣೆಗಳನ್ನು ಮಾಡಲು ಈ ದಿನವನ್ನು ಬಳಸುತ್ತಾರೆ ಮತ್ತು ಪಿತೃದೋಷದಿಂದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಈ ದೋಷವನ್ನು ತೊಡೆದು ಹಾಕುವಲು ಹಾಕಲು ಅವರು ಪಿತೃತರ್ಪಣ ಮಾಡುತ್ತಾರೆ. ಈ ಕಾರ್ತಿಕ ಅಮಾವಾಸ್ಯೆಯನ್ನು ಕುರಿತು ಸಂಪೂರ್ಣ ಮಾಹಿತಿ ಹೀಗಿದೆ. ಕಾರ್ತಿಕ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಾಮುಖ್ಯತೆ ಏನು ಅಂತ ನೋಡೋದಾದರೆ, ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಜನರು ಹೆಚ್ಚಾಗಿ ಪಿತೃಗಳಿಗೆ ತರ್ಪಣ ಕಾರ್ಯವನ್ನು ಮಾಡುವಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ. ಪಿತೃಗಳೊಂದಿಗೆ ಸಕಾರಾತ್ಮಕ ಸಂಬಂಧವನ್ನು ಹೊಂದಲು ಮತ್ತು ಅವರ ಶಕ್ತಿಯನ್ನು ಪೂಜಿಸಲು ಈ ದಿನ ಸಹಕಾರಿಯಾಗಿದೆ. ಈ ದಿನ ನಾವು ಪಿತೃಗಳನ್ನು ಪೂಜಿಸುವುದರಿಂದ, ಪಿತೃಗಳಿಗೆ ತರ್ಪಣ ನೀಡುವುದರಿಂದ, ಪಿಂಡದಾನ ಮಾಡುವುದರಿಂದ ಪಿತೃದೋಷದಂತಹ ಪಿತೃಗಳಿಗೆ ಸಂಬಂಧಿಸಿದ ದೋಷಗಳು ಪರಿಹಾರವಾಗುವುದು. ಕಾರ್ತಿಕ ಮಾಸವು ಹಿಂದೂ ಸಂಪ್ರದಾಯದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಏಕೆಂದರೆ ಅದು ವಿಷ್ಣು ಹಾಗೂ ಆತನ ವಿವಿಧ ಅವತಾರಗಳ ಆರಾಧನೆಯೊಂದಿಗೆ ಆಳವಾಗಿ ಸಂಬಂಧ ಹೊಂದಿದೆ. ಧರ್ಮಗ್ರಂಥಗಳ ಪ್ರಕಾರ ಶ್ರೀಕೃಷ್ಣನು ಈ ಮಾಸವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಿದ್ದನು.
ಕಾರ್ತಿಕ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ ನೋಡೋದಾದರೆ, ದೃಕ್ ಪಂಚಾಂಗದ ಪ್ರಕಾರ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯು ನವೆಂಬರ್ ಹತ್ತೊಂಬತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತ್ಮೂರರಿಂದ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ಉದಯ ತಿಥಿಯ ಪ್ರಕಾರ ಕಾರ್ತಿಕ ಅಮಾವಾಸ್ಯೆಯನ್ನು ನವೆಂಬರ್ ಇಪ್ಪತ್ತರ ಗುರುವಾರದಂದು ಆಚರಿಸಲಾಗುತ್ತದೆ. ಇನ್ನು ಕೆಲವರು ಅಮಾವಾಸ್ಯೆಯ ತಿಥಿಯ ಪ್ರಕಾರ ನವೆಂಬರ್ ಹತ್ತೊಂಬತ್ತರಂದು ಆಚರಿಸುತ್ತಾರೆ. ಈ ದಿನದಂದು ಬ್ರಹ್ಮ ಮುಹೂರ್ತ ಅತ್ಯಂತ ಪ್ರಜ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಅಂದರೆ ಬ್ರಹ್ಮ ಮುಹೂರ್ತ ಅಂದರೆ ಸೂರ್ಯ ಉದಯ ಆಗೋ ಸಮಯದಲ್ಲಿ ಬರುವಂತಹ ಮುಹೂರ್ತವನ್ನು ಬ್ರಹ್ಮ ಮುಹೂರ್ತ ಅಂತ ಕರೀತಾರೆ. ಹಾಗಾಗಿ ನವೆಂಬರ್ ಇಪ್ಪತ್ತನೇ ತಾರೀಕು ಬ್ರಹ್ಮ ಮುಹೂರ್ತ ಇರೋದ್ರಿಂದ ಆ ದಿನವೇ ಕಾರ್ತಿಕ ಅಮಾವಾಸ್ಯೆ ಎಂದು ಪರಿಗಣಿಸಲಾಗಿದೆ. ಆ ದಿನವೇ ಕಾರ್ತಿಕ ಅಮಾವಾಸ್ಯೆಯನ್ನು ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ ಖಂಡಿತವಾಗ್ಲೂ. ಹಾಗೆ ಆ ದಿನ ಬ್ರಹ್ಮ ಬೆಳಗ್ಗೆ ಬ್ರಹ್ಮ ಮುಹೂರ್ತದ ಸಮಯ ಬಂದು ಬೆಳಗ್ಗೆ ಐದು ಗಂಟೆ ಒಂದು ನಿಮಿಷದಿಂದ ಹಿಡಿದು ಬೆಳಗ್ಗೆ ಐದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ ಇರುತ್ತದೆ. ಈ ಸಮಯದಲ್ಲಿ ಪವಿತ್ರ ನದಿ ಸ್ನಾನ ಮಾಡುವುದು, ದಾನ ಮಾಡುವುದು ಶ್ರೇಷ್ಠವಾಗಿದೆ. ಇನ್ನು ಕಾರ್ತಿಕ ಅಮಾವಾಸ್ಯೆಯ ಪೂಜಾ ವಿಧಾನ ಬಂದು, ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಂಡು ಎಲ್ಲ ಕೆಲಸಗಳಿಂದ ನಿವೃತ್ತರಾಗಿ ಸ್ನಾನ ಮಾಡಿ. ನೀವು ಗಂಗೆಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ನಿಮ್ಮ ಸ್ನಾನದ ನೀರಿಗೆ ಸ್ವಲ್ಪ ಗಂಗಾ ನೀರನ್ನು ಸೇರಿಸಿ ಸ್ನಾನ ಮಾಡುವುದು ಕೂಡ ಪ್ರಯೋಜನಕಾರಿಯಾಗಿದೆ. ನಂತರ ನೀರು, ಸ್ವಲ್ಪ ಹಾಲು, ಸಿಂಧೂರ ಮತ್ತು ಕೆಂಪು ಹೂಗಳನ್ನು ತಾಮ್ರದ ಪಾತ್ರೆಯಲ್ಲಿ ಹಾಕಿ ಸೂರ್ಯದೇವನಿಗೆ ಆರ್ಘ್ಯವನ್ನು ಅರ್ಪಿಸಿ. ನಂತರ ಪೂಜೆಯನ್ನು ಆರಂಭಿಸಿ. ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಮರದ ಮಣೆಯ ಮೇಲೆ ಅಥವಾ ಪೀಠದ ಮೇಲೆ ಹಳದಿ ಬಟ್ಟೆಯನ್ನು ಹರಡಿ ಲಕ್ಷ್ಮಿ ಮತ್ತು ನಾರಾಯಣ ಫೋಟೋವನ್ನು ಅಥವಾ ವಿಗ್ರಹವನ್ನು ಇರಿಸಿ. ಹೂವು, ಹೂವಿನ ಹಾರ, ಹಳದಿ ಶ್ರೀಗಂಧ ಮತ್ತು ಅಕ್ಷತ ಕಾಳುಗಳನ್ನು ನೈವೇದ್ಯಗಳೊಂದಿಗೆ ಅರ್ಪಿಸಿ. ನಂತರ ತುಪ್ಪದ ದೀಪವನ್ನು ಬೆಳಗಿಸಿ. ವಿಷ್ಣು ಚಾಲೀಸ ಮತ್ತು ಕೃಷ್ಣ ಚಾಲೀಸವನ್ನು ಪಠಿಸುತ್ತಾ ಓಂ ನಮೋ ಭಗವತೆ ವಾಸುದೇವಾಯ ಮತ್ತು ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ ಎಂಬ ಮಂತ್ರಗಳನ್ನು ಪಠಿಸಿ. ಅಂತಿಮವಾಗಿ ಆರತಿ ಮಾಡಿ. ಪೂಜೆಯಲ್ಲಿ ತಿಳಿದೋ ಅಥವಾ ತಿಳಿಯದೋ ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಿ. ಇನ್ನು ಕಾರ್ತಿಕ ಅಮಾವಾಸ್ಯೆಯ ತರ್ಪಣ ಬಂದು, ಪೂಜೆಯ ನಂತರ ಅಮಾವಾಸ್ಯೆಯಂದು ಪೂರ್ವಜರಿಗೆ ನೀರು ಅರ್ಪಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನ ಗಂಗಾಜಲ ಅಥವಾ ನೀರು, ಕಪ್ಪು ಎಳ್ಳು ಮತ್ತು ಹಸಿ ಹಾಲನ್ನು ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಯಲ್ಲಿ ಬೆರೆಸಿ ಶುದ್ಧವಾದ ಸ್ಥಳದಲ್ಲಿ ಇರಿಸಿ. ನಂತರ ದಕ್ಷಿಣ ಮುಖ ಮಾಡಿ ಕುಳಿತು ನಿಮ್ಮ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಸಂಕಲ್ಪ ಮಾಡಿ ಮತ್ತು ನಿಮ್ಮ ಪೂರ್ವಜನರನ್ನು ಸ್ಮರಿಸುತ್ತಾ ನೀರನ್ನು ಅರ್ಪಿಸಿ.
ಓಂ ಪಿತೃದೇವತೈ ನಮಃ ಎಂಬ ಮಂತ್ರವನ್ನು ಪಠಿಸಿ. ಅಂತಿಮವಾಗಿ ಅಗತ್ಯವಿರುವ ವ್ಯಕ್ತಿಗೆ ಆಹಾರ ಅಥವಾ ಆಹಾರ ಪದ ಪದಾರ್ಥಗಳನ್ನು ದಾನ ಮಾಡಿ. ಅಲ್ಲದೆ ಸಂಜೆ ತುಳಸಿ ಗಿಡದ ಬಳಿ ಹಿಟ್ಟಿನ ದೀಪವನ್ನು ಹಚ್ಚಿ. ಹಾಗೆ ಮಾಡುವುದರಿಂದ ನಿಮ್ಮ ಮನೆಗೆ ಶಾಂತಿ ಮತ್ತು ಸಂತೋಷ ಸಿಗುತ್ತದೆ. ಇದರೊಂದಿಗೆ ನಿಮಗೆ ನಿಮ್ಮ ಪಿತೃಗಳ ಆಶೀರ್ವಾದ ಸಿಗುತ್ತದೆ. ಇನ್ನು ಕಾರ್ತಿಕ ಅಮಾವಾಸ್ಯೆಯ ಮಂತ್ರಗಳು ಇವು. ಓಂ ಸೂರ್ಯಾಯ ನಮಃ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಚಂದ್ರಾಯ ನಮಃ, ಓಂ ಶ್ಯಾಮ ಶನೇಶ್ಚರಾಯ ನಮಃ. ನೋಡಿದ್ರಲ್ಲ ಕಾರ್ತಿಕ ಅಮಾವಾಸ್ಯೆಯ ಫಲ ಹೆಂಗಿರುತ್ತೆ, ಹಾಗೆ ಯಾವ ದಿನ ಬಂದಿದೆ, ಮಂತ್ರಗಳು, ಪೂಜೆ ಮಾಡೋದ್ರಿಂದ ಪಿತೃಗಳಿಗೆ ಆಗುವ ಲಾಭಗಳನ್ನು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.